ಹುಟ್ಟೂರಿನ ಸರ್ಕಾರಿ ಶಾಲೆಯಲ್ಲಿ ಓದಿ ಸುದೀರ್ಘ ಸೇವೆಯೊಂದಿಗೆ ಉತ್ತಂಗಿಯಲ್ಲಿಯೇ ವಯೋನಿವೃತ್ತಿ ಹೊಂದಿದ ಪ್ರತಿಭಾವಂತ ಶಿಕ್ಷಕ. ಹೌದು, ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ತಾಲೂಕು ಉತ್ತಂಗಿ ಗ್ರಾಮ ಶ್ರೀ ಗುಡೇಕೋಟೆ ಕರಿಬಸಪ್ಪ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಉತ್ತಂಗಿಯಲ್ಲಿ ದಿನಾಂಕ 31-7-2025ರಂದು ಸದರಿ ಶಾಲೆಯಲ್ಲಿ ಶ್ರೀ ವೈ ಜಯಪ್ಪ ಸಹ ಶಿಕ್ಷಕರು ಇವರ ವಯೋನಿವೃತ್ತಿ ಬೀಳ್ಕೊಡುಗೆ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸಿಜೆ ನಾಗರಾಜ್, ಎಸ್ಡಿಎಂಸಿ ಅಧ್ಯಕ್ಷರು ವಹಿಸಿದ್ದರು. ಇನ್ನು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಜಗದ್ಗುರು ಸೋಮಶಂಕರ್ ಮಹಾಸ್ವಾಮಿಗಳು ಉತ್ತಂಗಿ ಇವರು ವಹಿಸಿದ್ದರು. ವೇದಿಕೆ ಮೇಲೆ ಮುಖ್ಯ ಅತಿಥಿಗಳಾಗಿ ಶ್ರೀ ವಿಬಿ ಜಗದೀಶ್ ಅಧ್ಯಕ್ಷರು, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಹೂವಿನ ಹಡಗಲಿ, ಶ್ರೀ ಕೆಜಿ ಹನುಮಂತಪ್ಪ ಸಿಡಿಸಿಸಿ ಉಪಾಧ್ಯಕ್ಷರು, ಪಿಯು ಕಾಲೇಜು ಉತ್ತಂಗಿ, ಶ್ರೀ ತುಕಾರಾಮ್ ನಾಯಕ್ ಹಿರಿಯ ಮುಖ್ಯ ಶಿಕ್ಷಕರು, ಸ.ಪ.ಹಿ.ಪ್ರ ಶಾಲೆ, ಶ್ರೀ ನಾಗರಾಜ್ ನಿಯೋಜಿತ ನೂತನ ಎಸ್ಡಿಎಂಸಿ ಅಧ್ಯಕ್ಷರು, ಶ್ರೀ ಮಂಜುನಾಥ್ ಮುಖ್ಯ ಗುರುಗಳು, ಸರ್ಕಾರಿ ಪ್ರೌಢಶಾಲೆ ಉತ್ತಂಗಿ, ಶ್ರೀ ಎ.ಕೆ. ನಾಗಪ್ಪ ಉಪಾಧ್ಯಕ್ಷರು, ಗ್ರಾಮ ಪಂಚಾಯಿತಿ ಉತ್ತಂಗಿ, ಶ್ರೀ ಎಸ್.ಎಂ. ಮಂಜಯ್ಯ ಗ್ರಾಮ ಪಂಚಾಯಿತಿ ಸದಸ್ಯರು, ಶ್ರೀ ಜಿ ವಿನಯ್ ಗ್ರಾಮ ಪಂಚಾಯಿತಿ ಸದಸ್ಯರು, ಶ್ರೀ ದಯಾನಂದ ಗೌಡ್ರು ಗ್ರಾಮ ಪಂಚಾಯಿತಿ ಸದಸ್ಯರು, ಎಂ ವೀರಯ್ಯ ಎಸ್ಡಿಎಂಸಿ ಸದಸ್ಯರು, ಶ್ರೀ ಎಂ ಕೊಟ್ರೇಶ್ ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರು, ಶ್ರೀಮತಿ ಟಿ ಮಂಜುಳಾ ಪ್ರಾಂಶುಪಾಲರು, ಪಿಯು ಕಾಲೇಜು ಉತ್ತಂಗಿ, ಜೈ ಸಿಂಗ್ಪುರ್ದ ಸಣ್ಣಲಿಂಗಪ್ಪ ವಿರೂಪಾಕ್ಷಪ್ಪ, ಶ್ರೀ ಎನ್.ಎಂ. ಚೆನ್ನಯ್ಯ ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಪ್ರಾರಂಭದಲ್ಲಿ ಪ್ರಾರ್ಥನೆ ಗೀತೆಯನ್ನು ಶ್ರೀ ಎಸ್ ಷಣ್ಮುಖ್ ಸರ್ ಹಾಡಿದರು. ಶ್ರೀ ಪಿ ಪ್ರಭುಗೌಡ ವೇದಿಕೆ ಮೇಲೆ ಇರುವ ಅಧ್ಯಕ್ಷರನ್ನು, ಮುಖ್ಯ ಅತಿಥಿಗಳನ್ನು ಗೌರವಪೂರ್ವಕವಾಗಿ ಸ್ವಾಗತಿಸಿದರು. ಶ್ರೀ ಜಗದ್ಗುರು ಸೋಮಶಂಕರ ಮಹಾಸ್ವಾಮಿಗಳು ದೀಪ ಬೆಳಗಿಸುವ ಮೂಲಕ ಬೀಳ್ಕೊಡುಗೆ ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸಿದರು. ಪ್ರಾಸ್ತಾವಿಕ ನುಡಿಯಲ್ಲಿ ಸರ್ಕಾರಿ ನೌಕರರಿಗೆ ವಯೋನಿವೃತ್ತಿ ಸಹಜ, ಶ್ರೀ ಜಯಪ್ಪನವರ ಸೇವೆ ಅಮೋಘ ಎಂದು ಶಾಲಾ ಮುಖ್ಯ ಗುರುಗಳಾದ ಎಲ್.ಟಿ. ನಾಯಕ್ ಹಾಡಿ ಹೊಗಳಿದರು. ಶಿಕ್ಷಕರ ಅನಿಸಿಕೆಗಳಲ್ಲಿ ಶ್ರೀ ಪ್ರಭುಗಳು ಸರ್ ಮತ್ತು ಶ್ರೀ ಬಸವರಾಜ್ ಷಣ್ಮುಖ್ ಸರ್, ಪಿ ಗೌರಮ್ಮ, ಜಿ ಮಲ್ಲಿಕಾರ್ಜುನ್ ಹಾಗೂ ಮಮತಾ ಅತಿಥಿ ಶಿಕ್ಷಕರು ವೈ ಜಯಪ್ಪ ಸರ್ ಅವರ ವ್ಯಕ್ತಿತ್ವದ ಬಗ್ಗೆ ಸುದೀರ್ಘ 27 ವರ್ಷದ ಸೇವೆಯನ್ನು ಸ್ಮರಿಸಿದರು. ಊರಿನ ಗ್ರಾಮಸ್ಥರು ವೃತ್ತಿ ಜೀವನದ ಮಹತ್ವವನ್ನು ಮೆಚ್ಚಿಕೊಂಡಾಡಿದ್ದಾರೆ. ನಂತರ ಶ್ರೀ ವೈ ಜಯಪ್ಪ ದಂಪತಿ ಇವರಿಗೆ ಪರಮ ಪೂಜ್ಯ ಸ್ವಾಮೀಜಿ ಇವರಿಂದ ಆಶೀರ್ವಾದ. ನಂತರ ಅಧ್ಯಕ್ಷ ನುಡಿಯಲ್ಲಿ ಶ್ರೀ ಸಿಜೆ ನಾಗರಾಜ್ ಅವರು ವೈ ಜಯಪ್ಪನವರ ಶಿಕ್ಷಕ ವೃತ್ತಿಯನ್ನು ಕೊಂಡಾಡಿದರು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಎಲ್ಲರಿಗೂ ಗೌರವ ಸಮರ್ಪಣೆ ಅರ್ಪಿಸಲಾಯಿತು. ಕೊನೆಯದಾಗಿ ಶ್ರೀಗಳವರ ಆಶೀರ್ವಚನದ ಮೂಲಕ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಎಲ್ಲರಿಗೂ ಅನಂತ ಧನ್ಯವಾದಗಳನ್ನು ಹೇಳುವುದರೊಂದಿಗೆ ಕಾರ್ಯಕ್ರಮ ಮುಕ್ತಾಯವಾಯಿತು. ಕಾರ್ಯಕ್ರಮದ ನಿರೂಪಣೆಯನ್ನು ಶ್ರೀ ವೀರಭದ್ರಯ್ಯ ಟಿಎಂ ಉತ್ತಂಗಿ ಇವರು ಅಚ್ಚುಕಟ್ಟಾಗಿ ನೆರವೇರಿಸಿಕೊಟ್ಟರು. ಶ್ರೀ ವೈ ಜಯಪ್ಪ ಶಿಕ್ಷಕರು ಇವರ ವೈಯಕ್ತಿಕ ಪರಿಚಯ.
ಶ್ರೀ ಯಾತದ ಮಲ್ಲಪ್ಪ ಹಾಗೂ ಶ್ರೀಮತಿ ಹಾಲಮ್ಮ ದಂಪತಿಗಳಿಗೆ ಮೂರನೇ ಮಗನಾಗಿ ದಿನಾಂಕ 30-7-1965ರಲ್ಲಿ ಜನಿಸಿದರು. ಪ್ರಾಥಮಿಕ ಶಿಕ್ಷಣವನ್ನು 1972ರಿಂದ ಶ್ರೀ ಗುಡೇಕೋಟೆ ಕರಿಬಸಪ್ಪ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮುಗಿಸಿ 8ನೇ ತರಗತಿಯನ್ನು 1979ರಲ್ಲಿ ಪಟ್ಟದ ಪಟ್ಟೇದ್ ಮಲ್ಲಪ್ಪ ಸರ್ಕಾರಿ ಪ್ರೌಢಶಾಲೆ ಪೂರ್ಣಗೊಳಿಸಿದರು. ನಂತರ 9, 10ನೇ ತರಗತಿ ಉತ್ತಂಗಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಮುಗಿಸಿ ತರುವಾಯ SUJM college ಹರಪನಹಳ್ಳಿಯಲ್ಲಿ PUC education ಮುಗಿಸಿದರು. GPR college ಹೂವಿನಹಡಗಲಿಯಲ್ಲಿ ಇಂಟರ್ನ್ಶಿಪ್ ಅಲ್ಪಾವಧಿ ಶಿಕ್ಷಕ ತರಬೇತಿಯನ್ನು ಪೂರ್ಣಗೊಳಿಸಿದರು. ನಂತರ 1990-91ರಲ್ಲಿ ತೋಟಗಾರಿಕಾ ತರಬೇತಿ ಕೇಂದ್ರ, ಚಿಕ್ಕ ಜೋಗಿಹಳ್ಳಿ, ಕೂಡ್ಲಿಗಿ ತಾಲೂಕು ಕ್ರಾಪ್ ಟೀಚರ್ ಕೋರ್ಸನ್ನು ಮುಗಿಸಿದರು. 1991ರಿಂದ 98ರವರೆಗೆ ಹರಪನಹಳ್ಳಿ ತಾಲೂಕಾ ಗುಂಡಗತ್ತಿ ಮಂಡಲ ಪಂಚಾಯಿತಿ ಗ್ರಂಥಾಲಯದ ಮೇಲ್ವಿಚಾರಕರಾಗಿಯೂ ಸೇವೆ ಸಲ್ಲಿಸಿದ್ದಾರೆ. ಅದಾದ ನಂತರ 1998ರಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ ನೇಮಕಗೊಂಡರು. ಇವರ ಮೊದಲ ಸೇವೆ ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕು ಜೈಸಿಂಗ್ಪುರ ಶಾಲೆಯಲ್ಲಿ ಸೇವೆಗೆ ಸೇರಿ 17 ವರ್ಷಗಳ ಕಾಲ ಉತ್ತಮ ಸೇವೆಯನ್ನು ನೀಡಿದರು. 2015ರಿಂದ ಈ ದಿನಾಂಕದವರೆಗೆ ಉತ್ತಂಗಿಯ ಸದರಿ ಶಾಲೆಯಲ್ಲಿ ಸೇವೆಯನ್ನು ಸಲ್ಲಿಸಿ ಇಂದು ವಯೋನಿವೃತ್ತಿ ಹೊಂದಿರುತ್ತಾರೆ. ವೃತ್ತಿಯ ಜೊತೆಗೆ ಒಳ್ಳೆಯ ಪ್ರವೃತ್ತಿ, ಸಾಮಾಜಿಕ ಕಳಕಳಿ ಹಾಗೂ ವಿದ್ಯಾರ್ಥಿಗಳನ್ನು ದತ್ತು ಪಡೆದು ಅವರ ಸರ್ವಾಂಗೀಣ ಪ್ರಗತಿಗೆ ಸದಾ ಶ್ರಮಿಸುವ ಶ್ರೇಷ್ಠ ಶಿಕ್ಷಕರು ಅಂದರೆ ವೈ ಜಯಪ್ಪನವರು. ಇವರ ಸೇವೆ ನಮ್ಮ ಶಿಕ್ಷಣ ಕ್ಷೇತ್ರಕ್ಕೆ ಅಮೋಘ, ಅತ್ಯದ್ಭುತ. ಇಂತಹ ಶಿಕ್ಷಕರು ನಮ್ಮ ಇಲಾಖೆಗೆ ಅವಶ್ಯ. ಇಂತಹ ಪ್ರತಿಭಾವಂತ ಶಿಕ್ಷಕರು ಇಂದು ನಿವೃತ್ತಿ ಹೊಂದುತ್ತಿರುವುದು ಇಡೀ ಶಾಲಾ ಸಿಬ್ಬಂದಿಗೆ ದುಃಖದ ಸಮಾಚಾರ. ಆದರೆ ಸರ್ಕಾರದ ನಿಯಮ ಮೀರುವಂತಿಲ್ಲ. ಇಂತಹ ಮಹಾನ್ ಗುರುಗಳಿಗೆ ಗೌರವ ಸಮರ್ಪಣೆಯೊಂದಿಗೆ ಬೀಳ್ಕೊಡುಗೆ ಸಮಾರಂಭವನ್ನು ಅದ್ಧೂರಿಯಾಗಿ ಮಾಡಿ ಅವರ ಮುಂದಿನ ಜೀವನ ಸುಖಮಯವಾಗಿರಲಿ ಎಂದು ಆಶಿಸುವುದರೊಂದಿಗೆ ಎಲ್ಲರೂ ಶುಭ ಕೋರಿದರು. ಇಂತಹ ಶಿಕ್ಷಕರ ಸೇವೆ ಅವಿಸ್ಮರಣೀಯ. ಗುರುಭ್ಯೋ ನಮಃ. ವರದಿ ಮಂಜುನಾಥ್ ಕೆ ಉತ್ತಂಗಿ.
ಒಳ್ಳೆಯದಾಗಲಿ. ನಮ್ಮ ಪ್ರೀತಿಯ ಸಹೋದರಿಯರಾದ ನಾಲ್ಕು ಜನ ತಾಯಿಗಳು, ಅಡಿಗೆ ರೋಹಿಣಿಯಮ್ಮ, ಮಂಜಮ್ಮ, ತುದಿಜಮ್ಮ, ಗಂಗಮ್ಮ ಇವರಿಂದ ಅವಕಾಶ ಇದೆ. ಮುದ್ದು ಮಕ್ಕಳೇ, ಕುಳಿತುಕೊಳ್ಳಿ. ಕೊನೆಯ ಘಟ್ಟಕ್ಕೆ ಬಂದಿದ್ದೀವಿ ಈಗ. ಈಗ ಎಲ್ಲರ ಅಪೇಕ್ಷೆಯಂತೆ ಎಲ್ಲರ ಪ್ರೀತಿಗೆ ಪಾತ್ರರಾಗಿರ್ತಕ್ಕಂಥ, ಎಲ್ಲರಿಗೂ ಸರಿದಾಗಿರ್ತಕ್ಕಂಥ ಮಾರ್ಗದರ್ಶಿಯಾದ ಶ್ರೀ ಶಿವಶಂಕರ ಸ್ವಾಮಿಗಳು, ಶಿವಶಂಕರ ಸ್ವಾಮಿಗಳು. ಶಂಕರ್.
ಅಲ್ಲಿ ಕಪ್ಪು ಬರ್ತೈತಲ್ಲ, ಇಲ್ಲಿ ಹಿಂಗ್ ಮುಟ್ಟು, ಬ್ರೈಟ್ನೆಸ್ ತಗೋ. ಹಿಂಗ ತಗೊಂಡು ಇಲ್ಲಿ ತಳಗ ಫೋಟೋ ಐತಿ ನೋಡಿ, ಇಲ್ಲಿ ಮುಟ್ಟಿದ್ರೆ ಫೋಟೋ ಹೊಡ್ಕೊಂತೈತೆ. ಹಾಂ, ಹಿಂಗಿರ್ತೈತೆ. ಬ್ಲ್ಯಾಕ್ ಬಂದ್ರೆ ಒಂದು ವೈಟ್ ಹಿಂಗೆ ಬ್ರೈಟ್ನೆಸ್ ತಗೊಂಡ್ಬಿಡು ಒಂದು. ಹಾಂ, ಆಮೇಲೆ ಇಲ್ಲೇ ಫೋಟೋ.
ದಯವಿಟ್ಟು ಬೇಗ ವೇದಿಕೆ ಬರ್ಸಿ.